ಶರಾವತಿ ಕಣಿವೆಯ ನೈಸರ್ಗಿಕ ಪರಿಸರವನ್ನು ಉಳಿಸಲು ಅಹೋರಾತ್ರಿ ಶ್ರಮಿಸಿದ್ದ ಹೋರಾಟಗಾರ ದಿವಂಗತ ಪಿಎಸ್ ಭಟ್ ಉಪ್ಪೋಣಿ ಅವರ ಮಾತುಗಳು ಈಗ ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿವೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಗೆ ವಿರೋಧ ವ್ಯಕ್ತಪಡಿಸಿ ಇತ್ತೀಚೆಗೆ ಅವರು ಆಡಿರುವ ಮಾತುಗಳು ಪರಿಸರ ಹೋರಾಟದ ಮಹತ್ವವನ್ನು ಸಾರಿ ಹೇಳುತ್ತಿದೆ ಇತ್ತೀಚೆಗೆ ನಿಧನರಾದ ಪಿಎಸ್ ಭಟ್ ಉಪ್ಪೋಣಿ ಶರಾವತಿ ನದಿ ಮತ್ತು ಅರಣ್ಯ ಸಂರಕ್ಷಣಾ ಚಳುವಳಿಯ ಪ್ರಮುಖ ಧ್ವನಿಯಾಗಿದ್ದರು ಶರಾವತಿ ಪಂಪರ್ ಸ್ಟೋರೇಜ್ ಯೋಜನೆಯಿಂದ ಪರಿಸರಕ್ಕೆ ಆಗುವ ಹಾನಿಯ ಬಗ್ಗೆ ಅವರು ಸಾರ್ವಜನಿಕವಾಗಿ ಮಾತನಾಡುತ್ತಿದ್ದರು ಅವರ ಕೊನೆಯ ಸಾರ್ವಜನಿಕ ಮಾತುಗಳಲ್ಲಿ ಒಂದಾದ ಈ ಹೇಳಿಕೆ ಇಡೀ ಚಳುವಳಿಗೆ ಸ್ಫೂರ್ತಿಯಾಗಿದೆ ಶರಾವತಿಯ ಹೋರಾಟ ಒಬ್ಬ ವ್ಯಕ್ತಿಯದಲ್ಲ ಸಾವಿರಾರು ಜನರ ಧ್ವನಿಗಳು ಈಗ ಒಟ್ಟಾಗಿ ಮೇಲೇರಬೇಕು ಎಂದು ಎಸ್ ಭಟ್ ಉಪ್ಪೋಣಿ ಹೇಳಿದ್ದರು ಈ ಮಾತುಗಳು ಇಂದಿಗೂ ಅನೇಕರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ ಪಿಎಸ್ ಭಟ್ ಉಪ್ಪೋಣಿಯವರು ಯೋಜನೆಯ ವಿರುದ್ಧ ತಮ್ಮ ಬಲವಾದ ವಾದಗಳನ್ನು ಮಂಡಿಸಿದ್ದರು ಪಶ್ಚಿಮ ಘಟ್ಟಗಳ ಪರಿಸರ ಸೂಕ್ಷ್ಮ ಪ್ರದೇಶದಲ್ಲಿ ಇಂಥ ಯೋಜನೆಗಳು ವಿಜ್ಞಾನ ಮತ್ತು ಪರಿಸರ ನಿಯಮಗಳನ್ನು ಉಲ್ಲಂಘಿಸುತ್ತವೆ ಎಂದು ಅವರು ಒತ್ತಿ ಹೇಳುತ್ತಿದ್ದರು ಪರಿಸರ ನಾಶದಿಂದಾಗಿ ಅಳಿವಿನ ಅಂಚಿನಲ್ಲಿರುವ ಸಿಂಹಬಾಲದ ಸಿಂಗಳೀಕದಂಥ ಪ್ರಾಣಿಗಳ ಆವಾಸ ಸ್ಥಾನಕ್ಕೆ ಗಂಭೀರ ಅಪಾಯವಿದೆ ಎಂದು ಅವರು ಎಚ್ಚರಿಕೆ ನೀಡಿದ್ದರು ತಮ್ಮ ಹೋರಾಟದ ಮೂಲಕ ಎಸ್ ಭಟ್ ಉಪ್ಪೋಣಿಯವರು ಕೇವಲ ಪರಿಸರವನ್ನು ಉಳಿಸಲು ಪ್ರಯತ್ನ ಮಾಡಲಿಲ್ಲ ಬದಲಾಗಿ ಈ ಪ್ರದೇಶದ ರೈತರು ಮತ್ತು ಜನಸಾಮಾನ್ಯರು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆಯೂ ಬೆಳಕು ಚೆಲ್ಲಿದ್ದರು ಭೂಕುಸಿತದ ಅಪಾಯಗಳು ಕುಡಿಯುವ ನೀರಿನ ಕೊರತೆ ಮತ್ತು ಕೃಷಿಯ ಮೇಲೆ ಆಗುವ ದುಷ್ಪರಿಣಾಮಗಳ ಬಗ್ಗೆ ಅವರು ಪದೇ ಪದೇ ಪ್ರಸ್ತಾಪಿಸುತ್ತಿದ್ದರು ಅವರ ನಿಧನದ ನಂತರವೂ ಅವರ ಮಾತುಗಳು ಮತ್ತು ಹೋರಾಟದ ಮನೋಭಾವ ಜನರ ನಡುವೆ ಜೀವಂತವಾಗಿದೆ ಸೆಪ್ಟೆಂಬರ್ ಹದಿನೆಂಟರಂದು ಗೇರ್ಸೊಪ್ಪದಲ್ಲಿ ನಡೆಯಲಿರುವ ಸಾರ್ವಜನಿಕ ವಿಚಾರಣಾ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವಂತೆ ಹೋರಾಟಗಾರರು ಕರೆ ನೀಡಿದ್ದು ಇದು ಪಿಎಸ್ ಭಟ್ ಉಪ್ಪೋಣಿ ಸಲ್ಲಿಸುವ ನಿಜವಾದ ಗೌರವ ಎಂದು ಹೇಳಿದ್ದಾರೆ ಶರಾವತಿ ಶರಾವತಿ ಸ್ಟೋರೇಜ್ ಯೋಜನೆ ಅಂತ ಹೇಳಿದರೆ ಇಲ್ಲಿ ಟೇಲರೇಸ್ ಯೋಜನೆ ಇದೆ ಅದರಿಂದ ಬಿಟ್ಟು ನೀರನ್ನು ಪುನಃ ತೆಗೆದುಕೊಂಡು ಹೋಗಿ ಅಲ್ಲಿ ವಿದ್ಯುತ್ ಅನ್ನು ತಯಾರು ಮಾಡೋದು ಅಂತ ಹೇಳಿ ನಾ ಭಾವಿಸಿದ್ದೇನೆ ಅಂತ ಹೇಳಿದ್ರೆ ಈಗ ಇಲ್ಲಿ ತಯಾರಾಗ್ತಾ ಇರುದೇ ಇನ್ನೂರ ನಲ್ವತ್ತು ಮೆಗಾವೇಟ್ ಯೂನಿಟ್ ಅಷ್ಟು ತಯಾರಾಗಿ ಬಿಟ್ಟು ನೀರನ್ನು ತಗೊಂಡು ಹೋಗಿ ಅಲ್ಲಿ ಎರಡು ಸಾವಿರ ಮೆಗಾ ಯೂನಿಟ್ ತಯಾರು ಮಾಡ್ತೇನೆ ಅಂತಾರೆ ಹೇಗೆ ಅಂತೇಳಿ ನಮಗೆ ಅರ್ಥ ಆಗ್ತಾ ಇನ್ನೊಂದು ಇನ್ನೊಂದೇನೆಂದ್ರೆ ಇದರಲ್ಲಿ ಎಷ್ಟು ದಿವಸ ನೀರು ಇರ್ತದೆ ಅಂತ ಹೇಳಿ ಮಳೆಗಾಲದಲ್ಲಂತೂ ನೀರು ಇರ್ತದೆ ಇಲ್ಲಿ ಆದರೆ ಜನವರಿವರೆಗೆ ದಿವಸ ವಿದ್ಯುತ್ ಅಂತ ತಯಾರು ಮಾಡ್ತಾರೆ ಅವರು ಅದು ಎಲ್ಲಾ ಇದು ಟರ್ಪನ್ ಸರಿ ಇದ್ರೆ ಮಾತ್ರ ಅಲ್ಲಿಂದ ಜೋಗದಿಂದನೂ ನೀರು ಬರ್ಬೇಕು ಇಲ್ಲಿ ಇಲ್ಲಿ ಡ್ಯಾಂ ತುಂಬ ಐವತ್ತೈದು ಮೀಟರ್ ಹೈಟ್ ಆದಾಗ ಬಿಟ್ಟ ನೀರಲ್ಲಿ ತಯಾರು ಬರೀ ಇನ್ನೂರ ನಲ್ವತ್ತು ಯೂನಿಟ್ ಇವ್ರು ಹೇಗೆ ಎರಡು ಸಾವಿರ ಯೂನಿಟ್ ತಯಾರು ಮಾಡ್ತಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಹಾಗೂ ಇನ್ನು ಇಲ್ಲಿ ಬಿಟ್ಟ ನೀರನ್ನೆಲ್ಲ ಎಲ್ಲಾ ಪಂಪ್ ಮಾಡಿದ್ರೆ ನಮಗೆ ನೀರು ಎಲ್ಲಿ ಶರಾವತಿಗೆ ಶರಾವತಿ ನೀರು ಒಣಗೋಗ್ತದೆ ಸಮುದ್ರದಿಂದ ನೀರು ಇಲ್ಲಿ ಬರ್ತದೆ ಸಮುದ್ರದ ನೀರು ಬಂದ್ರೆ ಏನಾಗ್ತದೆ ಉಪ್ಪು ನೀರು ಈಗಾಗಲೇ ಈ ಶರಾವತಿ ಟಿ ಎಲ್ ರೇಸ್ ಇಂದ ಜನವರಿವರೆಗೆ ಮಾತ್ರ ದಿನ ನೀರು ಬಿಡ್ತಾರೆ ಆಮೇಲೆ ದಿನ ಬಿಟ್ಟ ದಿವಸ ಆಮೇಲೆ ಎರಡು ದಿವಸಕ್ಕೆ ಒಂದ್ಸಲ ಮೂರು ದಿವಸಕ್ಕೆ ಒಂದ್ಸಲ ನೀರು ಬಿಡ್ತಾರೆ ಆ ಸಂದರ್ಭದಲ್ಲಿ ತಾವು ನೋಡಿರ್ಬೋದು ಇಡೀ ಈ ಶರಾವತಿ ಒಣಗೊಂಡಿರ್ತದೆ ಈ ಶರಾವತಿ ಒಣಗಿರುವುದರಿಂದ ಸಮುದ್ರದ ನೀರು ಇಲ್ಲಿ ಬಂದು ಇಲ್ಲಿ ಗೇಸಪ್ಪದವರೆಗೂ ಉಪ್ಪು ನೀರು ಬರ್ತದೆ ಈಗಾಗಲೇ ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಅವರು ನೀರು ಬಿಟ್ಟರೆ ಇಡಗುಂಜಿವರೆಗೆ ಬೇರಂಕಿವರೆಗೆ ಈಗಾಗಲೇ ಉಪ್ಪು ಈಗಾಗ್ಲೇ ನೀರು ಬಂದಿದೆ ಹಾಗಾಗಿ ಈ ಯೋಜನೆ ಜಾರಿ ಆದರೆ ನಾವು ದಿನಾ ಬೆಳಿಗ್ಗೆ ಎದ್ದು ಮೊಕ ತೊಳೆಯುವುದು ಸ್ನಾನ ಮಾಡುವುದು ಎಲ್ಲ ನಾವು ಉಪ್ಪು ನೀರಲ್ಲೇ ಮಾಡಬೇಕಾಗ್ತದೆ ನಮ್ಮ ಮಕ್ಕಳಿಗೂ ಉಪ್ಪು ನೀರು ಕುಡಿಸಬೇಕಾಗ್ತದೆ ಹಾಗೆ ನಮ್ಮ ಜಮೀನುಗಳಿಗೂ ನಾವು ಉಪ್ಪು ನೀರು ಕುಡಿಸಬೇಕಾಗ್ತದೆ ಹಾಗು ಒಂದು ದಿವಸ ನಾವೆಲ್ಲರೂ ಈ ಊರನ್ನ ಇಡೀ ಗೇಸಪ್ಪ ಎಡಬಲ ದಂಡೆಯ ಊರನ್ನ ಬಿಟ್ಟು ಹೋಗಬೇಕಾದಂತ ಪರಿಸ್ಥಿತಿ ಬರ್ತದೆ ಹೇಳೋದ್ರಲ್ಲಿ ಎಲ್ಲಷ್ಟು ಸಂಶಯ ಇಲ್ಲ ಹಾಗೆ ಇನ್ನು ಈ ಒಂದು ಹೋರಾಟವನ್ನು ನಾಲ್ ಇನ್ನು ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದ ದಿನಕರ್ ಶೆಟ್ಟಿ ಅವರು ವಿಧಾನಸಭಾ ಸಭೆಯಲ್ಲಿ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದರು ಆವಾಗ ನಮ್ಮ ಮಾನ್ಯ ವಿದ್ಯುತ್ ಶಕ್ತಿ ಮಂತ್ರಿಗಳು ಎಷ್ಟು ಅವೈ ಅವೈಜ್ಞಾನಿಕವಾದ ಉತ್ತರವನ್ನು ನೀಡಿದ್ದಾರೆ ಅಂತ ಹೇಳಿದ್ರೆ ಐವತ್ನಾಲ್ಕು ಹೆಕ್ಟೇರ್ ಮಾತ್ರ ನಾವು ಫಾರೆಸ್ಟ್ ಅನ್ನ ಕಡಿತೇವೆ ಹಾಗೆ ಏಳು ಕಿಲೋಮೀಟರ್ ಅಂಡರ್ ಗ್ರೌಂಡ್ ನಲ್ಲಿ ಹೋಗ್ತೇವೆ ಅದರ ಮೇಲೆ ಮತ್ತೆ ಫಾರೆಸ್ಟ್ ಬೆಳೆಸ್ತೇವೆ ಹಾಗೆ ಮತ್ತು ಐದ್ನೂರು ಮೀಟರ್ ಆಳ ಮಾಡ್ತೇವೆ ಆ ಆಳ ಮಾಡಿ ಇಡೀ ನಮ್ಮ ಈ ಇದು ಎರಡೂ ಕಡೆ ಶರಾವತಿಯ ಎರಡೂ ಕಡೆ ಗುಡ್ಡಗಳು ಕುಸಿಯುವಂತೆ ಆಗುವುದರಲ್ಲಿ ಸಂಶಯ ಇಲ್ಲ ಇದು ಸಂಪೂರ್ಣ ಅವೈ ಅವೈಜ್ಞಾನಿಕವಾದಂತ ಉತ್ತರ ಹಾಗಾಗಿ ನಾವು ಇದೊಂದು ವಿರೋಧ ಮಾಡಲೇಬೇಕು ಯಾವ ರೀತಿ ವಿರೋಧ ಮಾಡಬೇಕಂತ ಹೇಳಿದ್ರೆ ನನಗೆ ಅನುಭವ ಇದೆ ನಾವು ಸಾರ್ವಜನಿಕರು ವಿರೋಧ ಮಾಡಿದ್ರೆ ಸಾಧ್ಯ ಇಲ್ಲ ಜನಪ್ರತಿನಿಧಿಗಳು ವಿರೋಧ ಮಾಡಲು ಸಾಧ್ಯ ಇಲ್ಲ ಯಾಕೆಂತ ಹೇಳಿದ್ರೆ ನಾವು ಸಾವಿರದ ಒಂಬೈನೂರ ಎಂಬತ್ ಮೂರರಿಂದ ಎಂಬತ್ತೇಳರವರೆಗೆ ಮಾರುತಿ ಗುರುಜಿಯವರಿಗೂ ಗೊತ್ತುಂಟು ನಮ್ಮ ಅಣ್ಣ ಗಣೇಶ ಭಟ್ಟ ದಿವಂಗತ ನಮ್ಮ ಶಂಭು ಹೆಗ್ಡೆ ಕೃಷ್ಣ ಕೆರೆ ದಿವಂಗತ ಕುಸುಮಾ ಸೌರಭ್ ಅವರು ಒಂದು ನಾವು ಬಹಳ ದಿವಸ ಹೋರಾಟ ಮಾಡಿದ್ದೇವೆ ಆದ್ರೆ ನಮ್ಮ ಹತ್ರ ಯೋಜನೆಯನ್ನು ತಡೆಯಲಿಕ್ಕೆ ಆಗಲಿಲ್ಲ ಕಾರಣ ಜನ ಸಂ ಜನ ಬೆಂಬಲ ಇಲ್ಲದೆ ಇದ್ದದೇ ಕಾರಣ ಇವತ್ತು ನಾ ಈ ಸಭೆ ನೋಡಿದ್ರೆ ನನ್ಗೆ ಬಹಳ ಆಶ್ಚರ್ಯ ಆಗ್ತದೆ ಯಾಕೆಂತ ಹೇಳಿದ್ರೆ ಗುರುಜಿಯವರು ಕರೆ ಕೊಟ್ಟಿದ್ರು ಮನೆಗೆ ಒಬ್ಬೊಬ್ರು ಬನ್ನಿ ಅಂತೇಳಿ ಹತ್ತು ಮನೆಗೆ ಒಬ್ರು ಬಂದ್ರು ಸಾವಿರ ಜನ ಆಗ್ತಿದ್ರು ಎರಡ್ ಸಾವಿರ ಜನ ಆಗ್ತಿದ್ರು ಪಬ್ಲಿಕ್ ಇಂಟ್ರೆಸ್ಟ್ ತಗೊಳ್ಬೇಕು ಜನ ಬರಬೇಕು ಹಾಗೆ ಈ ನಮ್ಮ ಈ ಹೋರಾಟಕ್ಕೆ ಮುಖ್ಯವಾಗಿ ಧಾರ್ಮಿಕ ನಮ್ಮ ಮಾರುತಿ ಗುರುಜಿ ಅಂತವರು ಹಾಗೂ ಇನ್ನಿತರ ಎಲ್ಲ ಮಠಾಧೀಶರು ಮುಂದ ಮುಂದರು ಮಾತ್ರ ಇದನ್ನು ತಡೆಯಲಿಕ್ಕೆ ಸಾಧ್ಯ ಇದೆ ಅಂತೇಳಿ ನಾನು ಭಾವಿಸ್ತೇನೆ